ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನಂದ್ರೆ, ಕೆಲವೊಂದು ನಮ್ಮ ಬದುಕಿನಲ್ಲಿ ಕೆಟ್ಟದ್ದಾಗುತ್ತೆ, ಆದರೆ ಆ ಕೆಟ್ಟದ್ರಿಂದ ಕೂಡ ನಮಗೆ ಒಳ್ಳೇದಾಗುತ್ತೆ. ಅದು ಯಾವ ಥರ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ. ಆಗಿರೋ ಘಟನೆ ಕೊನೆವರೆಗೂ ನೋಡಿ, ಸರಿನಾ? ನಿಮಗೂ ಅರ್ಥ ಆಗುತ್ತೆ. ಹೇಗಂದ್ರೆ, ಒಂದು ದಿನ ಒಬ್ಬ ಹುಡುಗ ಬೆಂಗಳೂರಿಂದ ಹೈದ್ರಾಬಾದ್ಗೆ ಹೋಗ್ಬೇಕಾಗಿರುತ್ತೆ. ಟ್ರಾವೆಲ್ಸ್ ಬುಕ್ಕಿಂಗ್ ಮಾಡಿರ್ತಾರೆ. ಸಾಯಂಕಾಲ ಟ್ರಾವೆಲ್ಸ್ ಬುಕ್ ಇರುತ್ತೆ. ಅಲ್ಲಿವರೆಗೂ ಮೆಜೆಸ್ಟಿಕ್ವರೆಗೂ ಹೋಗ್ಬೇಕಂತ ಸ್ನೇಹಿತರೊಬ್ಬರನ್ನ ಬೈಕ್ನಲ್ಲಿ ಕರ್ಕೊಂಡು ಟ್ರಾವೆಲ್ಸ್ ಬರೋ ಜಾಗಕ್ಕೆ ಹೋಗ್ಬೇಕಂತ ಹೋಗ್ತಾ ಇರ್ತಾರೆ. ಹೋಗುವ ದಾರಿಯಲ್ಲಿ ಪುಟ್ಟ ಆಕ್ಸಿಡೆಂಟ್ ಆಗುತ್ತೆ. ಪುಟ್ಟ ಆಕ್ಸಿಡೆಂಟ್ ಆದ್ಮೇಲೆ ಅವ್ರು ಬೀಳ್ತಾರೆ. ಬಿದ್ದ ಮೇಲೆ ಕೈ ಕಾಲುಗಳಿಗೆ ಸ್ವಲ್ಪ ಗಾಯ ಆಗುತ್ತೆ. ಗಾಯ ಆಗಿದೆ ಅಂತ ಬಿಟ್ಟು ನಂತರ ಹಾಸ್ಪಿಟಲ್ನ ತೋರ್ಸೋಕೆ ಹೋಗ್ತಾರೆ. ಅವ್ರು ಡಾಕ್ಟ್ರು ರೆಸ್ಟ್ ತಗೋಬೇಕು ಅಂತ ಹೇಳ್ತಾರೆ. ಒಂದಿನ ಅಲ್ಲೇ ಉಳಿದು ಬಿಡ್ತಾರೆ. ಅದಕ್ಕೋಸ್ಕರ ಅವತ್ತಿನ ಅವ್ರು ಹೋಗುವಂಥ ಬಸ್ನ ಮಿಸ್ ಆಗ್ಬಿಡುತ್ತೆ. ಅವರು ಹೋಗೋಕ್ಕಾಗಲ್ಲ ಅವತ್ತು. ಆದರೆ ಅವತ್ತು ನಡೆದಿದ್ದೇನೆಂದ್ರೆ, ಅವ್ರು ಹೋಗ್ಬೇಕಾಗಿರೋ ಬಸ್ ಅವತ್ತು ಬೆಂಗಳೂರಿಂದ ಏನು ಹೈದ್ರಾಬಾದ್ಗೆ ಹೊರಟಿತ್ತು, ಅವತ್ತು ರಾತ್ರಿ ಆ ಬಸ್ಸಿಗೆ ಬೆಂಕಿ ಬಿದ್ದು ಆ ಬಸ್ನಲ್ಲಿರೋ ಎಲ್ಲ ಜನಗಳು ಕೂಡ ಸಜೀವ ದಹನ ಆಗ್ತಿರ್ತಾರೆ, ಸುಟ್ಟೋಗಿ ಭಸ್ಮ ಆಗ್ಬಿಡ್ತಾರೆ. ಇಲ್ಲಿ ಆಕ್ಸಿಡೆಂಟ್ ಆಗಿರೋದು ಅವನು ಕೆಟ್ಟದ್ದು. ಆದರೆ ಒಳ್ಳೇದಾಗಿರೋದು ಏನಂದ್ರೆ, ಅವತ್ತು ಅವನಿಗೆ ಬಸ್ಗೆ ಹೋಗದೆ ಇರೋದು ಅವನ ಬದುಕಲ್ಲಿ ಒಳ್ಳೇದು. ಯಾಕಂದ್ರೆ ಹೋಗಿದ್ರೆ ಅವರು ಸುಟ್ಟವರಲ್ಲಿ ಇವನು ಕೂಡ ಒಬ್ಬ ಆಗಿರ್ತಿದ್ದ, ಸರಿನಾ? ಕೆಲವೊಂದು ಕೆಟ್ಟದ್ರಿಂದ ನಮ್ಮ ಬದುಕಲ್ಲಿ ಒಳ್ಳೇದು ಕೂಡ ಆಗುತ್ತೆ. ಇದು ಮೊದಲನೇ ಎಕ್ಸಾಂಪಲ್. ಎರಡನೇ ಎಕ್ಸಾಂಪಲ್ ಏನಂದ್ರೆ, ಇನ್ನೊಂದು ಎಕ್ಸಾಂಪಲ್ ಬಂದ್ಬಿಟ್ಟು ನನಗೆ ಪರಿಚಯ ಇದ್ದ ಒಬ್ಬ ವ್ಯಕ್ತಿಯವ್ರ ಜೊತೆನೆ ನಡೆದಿರೋದು. ಏನಂದ್ರೆ, ಅವರು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿರ್ತಾರೆ. ಒಂದು 55ರಿಂದ 58 ವಯಸ್ಸಿರ್ಬೋದು. ನಿಮ್ಗೆ ಕೆಲಸ ಆಗಲ್ಲ ಅಂತ ಗಾರ್ಮೆಂಟ್ಸ್ ಅವರು ಕೆಲಸದಿಂದ ತೆಗೆದು ಬಿಡ್ತಾರೆ. ಕೆಲಸದಿಂದ ತೆಗೆದ್ಮೇಲೆ ಸುಮಾರು ಕಂಪ್ನಿಗಳ ಗಾರ್ಮೆಂಟ್ಸ್ಗಳು ಮತ್ತು ಅಂಗಡಿಗಳಿಗೆ ವಾಚ್ಮೆನ್ ಕೆಲಸ ಮಾಡೋಕ್ಕೆ ಕೆಲಸ ಹುಡ್ಕೋಕೆ ಹೋಗ್ತಾರೆ. ನಿಮಗೆ ವಯಸ್ಸಾಗಿದೆ ಅಂತ ಅವ್ರು ಯಾರೂ ಕೂಡ ಕೆಲಸ ಕೊಡೋದಿಲ್ಲ. ಇನ್ನೇನು ಬದುಕು ಹೆಂಗೆ ಅನ್ನೋಷ್ಟ್ರ ಮಟ್ಟಿಗೆ ಅವ್ರಿಗೆ ಅನ್ಸ್ಬಿಡುತ್ತೆ. ಆಮೇಲೆ ತಲೆಗೆ ಹೊಳೆದಿದ್ದೇನೆಂದರೆ, ಒಂದು ನಾನು ಟೀ ಯಾಕೆ ಮಾರಬಾರ್ದು, ಚಹಾ ಅನ್ನೋವಂಥ ಒಂದು ತಲೆಗೆ ಹೊಳೆಯುತ್ತೆ. ಅವ್ರೇನು ಮಾಡ್ತಾರೆ ಅಂದರೆ, ರಾತ್ರಿ 3 ಗಂಟೆಗೆ ಎದ್ಬಿಟ್ಟು 4 ಗಂಟೆವರೆಗೂ ಟೀ ಮಾಡ್ತಾರೆ. ಮಾಡಿಕೊಂಡು ದೊಡ್ಡ ಥರ್ಮಸಲ್ಲಿ ಎರಡು ತುಂಬಿಕೊಂಡು ಸೈಕಲ್ ಮೇಲೆ ಸೇಲ್ ಮಾಡಕ್ಕೆ ಹೋಗ್ತಾರೆ ರಾತ್ರಿ. ಅಂದರೆ ರಾತ್ರಿ ನೈಟ್ ಶಿಫ್ಟ್ ಮಾಡೋರಿಗೆ ಅಥವಾ ಕಾರ್ ಓಡಿಸೋರು, ಎಲ್ಲೆಲ್ಲಿ ಕೆಲಸ ಮಾಡೋರಿಗೆ ಅವ್ರಿಗೆಲ್ಲ ಟೀ ಮಾರ್ತಾರೆ. ಸುಮಾರು 4 ಗಂಟೆಯಿಂದ 7 ಗಂಟೆವರೆಗೂ ಅಷ್ಟೇ, 3 ತಾಸು. 3 ಗಂಟೆಯಲ್ಲಿ 150 ಚಹಾ ಮಾರ್ತಾರೆ. 10 ರೂಪಾಯಿ ಒಂದಾದರೂ, 10 ರೂಪಾಯಿಗೊಂದು ಟೀ, 150 ಟೀ ಮಾರಿದ್ರು ಕೂಡ 1500 ರೂಪಾಯಿ ಆಗುತ್ತೆ. ಅದರಲ್ಲಿ 500 ರೂಪಾಯಿ ಅವ್ರ ಖರ್ಚೆಲ್ಲ ತೆಗೆದಾಕ್ಬಿಟ್ರು 1000 ರೂಪಾಯಿ ಉಳಿಯುತ್ತೆ. ಅಂದರೆ ತಿಂಗಳಿಗೆ 30,000. ಅವರು 10, 12 ಸಾವಿರ, 15 ಸಾವಿರವರೆಗೂ ವಾಚ್ಮ್ಯಾನ್ ಕೆಲಸ ಮಾಡಿದ್ರೆ ಯಾರೂ ಕೆಲಸ ಕೊಡಲಿಲ್ಲ. ಆದರೆ ಕೇವಲ 3 ಗಂಟೆ ಕೆಲಸ ಮಾಡಿ ತಿಂಗಳಿಗೆ ಅವರು 30,000 ಸಂಪಾದನೆ ಮಾಡ್ಕೋತಾರೆ ವಯಸ್ಸಾದವರು. ಲೆಕ್ಕಕ್ಕೆ ಕೆಲವೊಂದನ್ನ ಕೆಟ್ಟದಾಗ್ತೆ ಅಂದರೆ ಅದರಿಂದ ಒಳ್ಳೇದು ಕೂಡ ಆಗುತ್ತೆ. ಸ್ವಲ್ಪ ತಾಳ್ಮೆ ಬೇಕು ನಮ್ಮ ಹತ್ರ. ಅವ್ರೇನಾದರೂ ಕೆಲಸ ಸಿಗ್ಲಿಲ್ಲ ಅಥವಾ ನಾ ಏನು ಮಾಡಲಿ ಅಂತೇಳಿ ಇದು ಮಾಡಿದರೆ ಆಗ್ತಾ ಇರ್ಲಿಲ್ಲ.
ಆಗುತ್ತೆ, ಸಮಸ್ಯೆಗಳು ಬರಲ್ಲ ಅಂತಲ್ಲ. ಟೀ ಮಾರಕ್ ಹೋದಲ್ಲೂ ಸಮಸ್ಯೆಗಳು ಬರುತ್ತೆ. ಯಾವತ್ತು ಪೊಲೀಸರು ಹಿಡ್ಕೋತಾರೆ, ಅವರಿಗೆ ದುಡ್ಡು ಕೊಡಬೇಕು, ಹಂಗೆ ಹಿಂಗೆ ನೈಟಲ್ಲಿ ಯಾಕೆ ಓಡಾಡ್ತಿದ್ದೀರಾ ಅಂತ. ಸಮಸ್ಯೆಗಳಿಲ್ಲದೆ ಯಾವುದು ಕೂಡ ಯಶಸ್ಸು ಸಿಗೋದಿಲ್ಲ. ಯಾರೋ ಒಬ್ರು ನಮ್ಮ ಕೆಲಸದಿಂದ ತೆಗಿತಾ ಇದ್ದಾರೆ ಅಥವಾ ಅಲ್ಲಿಂದ ನಮ್ಮಿಂದ ಅಲ್ಲಿಂದ ದೂರ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಅಲ್ಲಿಂದ ಒಳ್ಳೆ ಟೈಮ್ ಕೂಡ ಶುರುವಾಗಿದೆ ಅಂತ ಕೂಡ ಅರ್ಥ. ಯಾಕಂದ್ರೆ ಅವನಲ್ಲಿ ಏನೋ ಮಾಡ್ಬೇಕು ಅನ್ನೋದು ಆವತ್ತಿಂದನೇ ಹುಟ್ಕೊಳ್ಳೋಕೆ ಶುರು ಮಾಡುತ್ತೆ. ಒಂದ್ಸಲ ಅವನಲ್ಲಿ ಹುಟ್ಕೊಳತ್ತಂದ್ರೆ ಅದಕ್ಕೆ ಪ್ರಯತ್ನ ಪಟ್ಟರೆ ಯಶಸ್ಸು ಬೇಗ ಸಿಕ್ಬಿಡುತ್ತೆ. ಇಷ್ಟೇ. ಕೆಟ್ಟದ್ರಿಂದ ಕೂಡ ಕೆಲವೊಮ್ಮೆ ಒಳ್ಳೇದಾಗುತ್ತೆ. ತಾಳ್ಮೆ ಬೇಕು ಅಷ್ಟೇ.